ಕರುನಾಡ ತಾಯಿ ಸದಾ ಚಿನ್ಮಯಿ.
ಜಾಗ ಬೇಕು ನಿಮಗೆ, ಡೆಲ್ಲಿನವ್ರು ಸ್ಕಿಲ್ ಇರೋರ್ನೆಲ್ಲ ಇಲ್ಲಿ ತಂದು ತುಂಬ್ಕೊಳಕ್ ನಾನು ಬೇಕಾ? ಲೋಕಲೈಟ್ಸ್ ಇಟ್ಬಿಟ್ರೆ ಇಲ್ಲಿ ಯೂನಿಯನ್ ಎಲ್ಲ ಮಾಡ್ಕೊಂಡು ನಮ್ಮ ಮೇಲೆ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ ಅನ್ನೋ ಭಯ. ಚದ್ರ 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 ತರ ಎಲ್ಲ ಭಾಷೆಯನ್ನು ತಗೊಂಡ್ಬಿಟ್ರೆ ಯೂನಿಯನ್ನೇ ಆಗಲ್ವಲ್ಲ strong. Minimum fifty percent seventy percent ಇಲ್ಲಿಯವ್ರನ್ನ eligible candidate ತಗೊಳ್ಳಿ, ಬಿಟ್ಟು ಹೋಗ್ತೀವಿ ಬಿಟ್ಟು ಹೋಗ್ತೀವಿ ಅಂತಾರೆ. ಇದು ಎದುರಿಸೋ ಪದ್ಧತಿ. ಹೋಗಬೇಕು ಅಂದ್ರೆ ಹೋಗಿ. ಎಜುಕೇಶನ್ ಲಾಬಿ, ಆಮೇಲೆ ಹೆಲ್ತ್ ಲಾಬಿ ಇದ್ದಂಗೆ ಇದು ಒಂದು ದೊಡ್ಡ ಲಾಬಿ.
ಕಂಪನಿ ಲಾಭಗಳು
ಅವ್ವ ಕಣು ನಮ್ ಜೀವ ಕಣು.
ಮ್ಯಾಂಟ್ರಿಯಲ್ಗೆ ಹೋಗುವ ಈವ್ನಿಂಗ್ ಟೈಮ್ನಲ್ಲಿ ಕ್ಯೂಬೆಕ್ ಜಾಗದಲ್ಲಿ ಎಲ್ಲಾರು ಒಂದಷ್ಟು ಬಾಯಿ ಆಡ್ಸೋಣ ಅಂದರು ಹೆಂಗಸರೆಲ್ಲ, ತಿನ್ನೋಣ, ಸಾಯಂಕಾಲ ಆಗೋಯ್ತು. ಮಧ್ಯಾಹ್ನ ಪಂಜಾಬಿದ ಆಗಿದ್ದು ಇದು ಸರಿಯಾಗಿ ಊಟ ತೃಪ್ತಿ ಸಿಗಲಿಲ್ಲ. ಅಂಗಡಿಗೆ ಹೋಗಿ ಅವನಿಗೆ ಏನಂತ, ನಮ್ಗೆ ಭಾಳ ಚೆನ್ನಾಗಿತ್ತು ಹಂಗೆ ದೊಡ್ಡ ಮಾಲು, ಏನಂತ ಆ for this is pan cake, ಇವ್ರಿಗೆ ಪ್ಯಾನ್ ಕೇಕ್ ಅಂತ ದೋಸೆ ಥರ ಇದನ್ನು ಇದು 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 ಅಂತ ಮಾಲ್ನ ಹೋಟ್ಲಲ್ಲಿ ಕೇಳಿದ್ರೆ ಆ ಮುಣವ ಐದು ನಿಮಿಷ ಕೇಳಿಸ್ಕೊಂಡು I don't know, ನನಗೆ ಇಂಗ್ಲೀಷ್ ಗೊತ್ತಿಲ್ಲ, ಫ್ರೆಂಚಲ್ಲಿ ಮಾತಾಡಿ ಅಂತ. ಅದು ಮುಂಚೆನೇ ಹೇಳ್ಬೇಕಾಯ್ತು ತಾನೆ ಅವನು. ಎಲ್ಲ ಲಿಸ್ಟ್ ಕೊಟ್ಟಿದ್ದೀವಿ ಇವ್ರಿಗಿದು, ಇವ್ರಿಗೆ ಏಳೆಂಟು ಜನದ್ದು ಲಿಸ್ಟನ್ನು ತಗೊಂಬಿಟ್ಟು ಹೇಳ್ಬಿಟ್ಟು ಕೇಳಿಸ್ಕೊಂಬಿಟ್ಟು ಫ್ರೆಂಚಲ್ಲಿ ಹೇಳೋದು, ನೋ ಇಂಗ್ಲೀಷ್ ಅಂತ. ಯಾ ನಮಗೆ ಬರೋಲ್ಲ ಅದು, ನಾವು ಕನ್ನಡದಲ್ಲಿ ಬೈಕೊಂಡ್ರು ಗೊತ್ತಾಗಲ್ಲ ಅವನಿಗೆ. ಅವು ಇವರಿಬ್ಬರಿಗೂ ಎಲ್ಲ ಇಂಗ್ಲೀಷಲ್ಲಿ ಇವು ಚೆನ್ನಾಗಿ ಮಾತಾಡ್ತಾರೆ. ಆಮೇಲೆ ನಾನು ಹೇಳಿದೆ, ಏನು ತಲೆ ಕೆಡಿಸ್ಬೇಡಿ, ಕೈ ತೋರಿಸಿ, ಅದು ಬೇಕು, ನಾವು ಮೂರು ಸಲ ತೋರಿಸ್ತಾನೆ, ಯಾವುದೋ ಒಂದು ನಿಮ್ಗೆ ಓಕೆ ಆಗುತ್ತೆ ಅದನ್ನು ಓಕೆ ಮಾಡಿ.
ಐಟಮ್ಗೆ.
ಅವನಿಗೂ ಖುಷಿ ಆಯ್ತು, ನಕ್ಕೊಂಡು ನಕ್ಕೊಂಡು ಅವನು ಅವನಿಗೆ ಇಂಗ್ಲೀಷ್ ಬರೋಲ್ಲ, ನಮಗೆ ಫ್ರೆಂಚ್ ಬರಲ್ಲ, ಬರೀ ಮೈಕಲ್ಲಿ ಮುಖಲ್ಲಿ ಮುಖ ಅವನು ಅವನು ಅಂದರೆ ನಾವು ಕನ್ನಡದಲ್ಲಿ ಹೇಳ್ತೀವಿ ಅದು ಕೊಡು ಅದು ಕೊಡು ಅಂತೀವಿ. ಇದು ಲೆಕ್ಕ, ಇದು ಇದೇನು ಲೆಕ್ಕ ಇಲ್ಲ, ಅದು ಇದು ಅದು ಅದು ಬೇಡ ಅದು ಬೇಡ, ಹಿಂಗೆ ಕೈ ಹಿಂಗೆ ಅಂದಾಗ ಅವನು ಅರ್ಥ ಮಾಡ್ಕೋಬೇಕು ಬೇಡ ಅಂತ ಅಂದು. ಚೆನ್ನಾಗಿತ್ತು ಮಾಡಿ ಅದೆಲ್ಲ ತೊಗೊಂಡು ಆಮೇಲೆ ಕೇಳಿದ್ರು, ಡೀಟೇಲ್ಸ್ ಕೇಳಿದ್ರು. ಅಲ್ಲಿ ಹೇಳಿದ್ರು, no this is part of Canada, agreed, English is the administrative language, but in our state Quebec French is the administrative language, we hate English ಅಂತ ಅಂದರು.
ಸೊ ತಮ್ಮ ಸ್ಥಳೀಯ ಮಾತೃಭಾಷೆ ಬಿಡಲ್ಲ ಅವರು,
ಬಿಟ್ಟಿರೋದೊಂದೇ ಅಲ್ಲ, ಇಡೀ ವ್ಯವಹಾರ ಅಡ್ಮಿನಿಸ್ಟ್ರೇಷನ್ ಫ್ರೆಂಚು, ಅಂಗಡಿಗಳಲ್ಲಿ ಫ್ರೆಂಚು, ಬೋರ್ಡ್ಗಳು ಫ್ರೆಂಚು, not even English. ನಾವಾದರೂ ಒದ್ದಾಡ್ತೀವಲ್ಲ ಕನ್ನಡ ಇಂಗ್ಲೀಷ್ ಎರಡು ಹಾಕಿ, ಬರೀ ಫ್ರೆಂಚು, ನಾಮಫಲಕ ಫ್ರೆಂಚು, ಕಾರ್ ಇದು ಬೋರ್ಡ್ ಇದೆಯಲ್ಲ ಅದು ಫ್ರೆಂಚು.
ಫಿಫ್ಟಿ ಫಿಫ್ಟಿ ಬರೀಬೇಕು ಅಂತ ಆ ಸ್ವಲ್ಪ ಅದು ಹಾಂ ಕಾರ್ ನಂಬರ್ ಪ್ಲೇಟು
ಭಾಳ ಆನಂದಪಟ್ಟು ಅಂತ ಇಟ್ಕೊಳ್ಳಿ, ಅಲ್ಲಿ ಹಿಂಗೆಲ್ಲ ಇದೆ, ಇಲ್ಲಿ ಯಾಕೆ ಸಾಯ್ತಿದ್ದೀವಿ ನಾವು, ಒದ್ದಾಡ್ತಿದ್ದೀವಿ. ಅದು ಕೆನಡಾ ಅಂತ ದೇಶದಲ್ಲಿ ಒಂದು ರಾಜ್ಯದಲ್ಲಿ ಟೋಟಲ್ ರಿಜೆಕ್ಟ್ ಮಾಡಿದ್ರಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ ಅಂತ ಅಂದಾಗ ಖುಷಿ ಆಯಿತು.
ಇಂಗ್ಲೀಷ್ನ ಹಂಗಿಲ್ದೆ ಬದುಕ್ತಿದ್ದಾರೆ.
ಇಂಗ್ಲೀಷ್ ಬೇಕಾಗಿಲ್ಲ, ಯಾಕೆ ಬೇಕು ನಮಗೆ, ನನ್ನ ಜನಕ್ಕೆ ಅರ್ಥ ಆಗೋದು ಬೇಕು ನನಗೆ ಅಂತ ಒಂದು ವಾದ ಅವ್ರದ್ದು. ಏನೇನಿಲ್ಲ, ಕೆಲವೊಂದು ಸ್ವಲ್ಪ ವಿದ್ಯಾವಂತರು ಏನೇನೋ ಪ್ರೊಫೆಸರ್ ಆಗಿರೋರು ಆ ಊರಲ್ಲಿದ್ದರೆ ಅವ್ರು ಮಾತ್ರ ಇಂಗ್ಲೀಷ್ ಮಾತಾಡ್ತಾರೆ. ಅದು ಫಾರ್ the sake of ವ್ಯವಹಾರ, not French is the. ಈಗಲೂ ಇದೆ, ಈಗಲೂ ಹೋಗಿ ಕೇಳಿ ಅಲ್ಲಿ ಹೋಗ್ಬೇಕಲ್ಲಿ ಬೋರ್ಡ್ ಗಿಡೆಲ್ಲ ನೋಡಿದ್ವು ನಾವು. ಅಲ್ಲಿಂದ ಮಾಂಟ್ರಿಯಲ್ಗೆ ಹೋಗಿ ಮುಂದೆ ನಮ್ಮ ಪ್ರಯಾಣ ಶುರುವಾಯಿತು.
ಬೇಗ ಹೋಗಿ ಆ ಗುಂಡಪ್ಪ ಹೋಟ್ಲಲ್ಲಿ ಬೆಣ್ಣೆ ಮಸಾಲೆ ರೋಸ್ಟ್ ಮಾಡಿಸಿ ಪಾರ್ಸಲ್ ಮಾಡಿ ತಗೊಂಡ್ ಬಾರೋ, ತಿಂದು ಮುಸುಂಬಿ ಎಮ್ಮೆ ಉಡ್ಕೋಣ.
ತಾವು ಭಾಷಾ ವಿಚಾರ ಕೇಳಿದ್ದಕ್ಕೆ ಕೇಳ್ತೀನಿ. ಈಗ ನಮ್ಮಲ್ಲಿ ಈ ಮಾಲ್ ಮೇಲೆ ದಾಳಿ, ಗಲಾಟೆ, ಅರವತ್ತು ನಲವತ್ತು ನಿಯಮ, ಕನ್ನಡ
ಇಲ್ಲಿ ನೋಡಿ ಸರ್, ಏನಾಗಿದೆ ಅಂದರೆ ಮೂರು ವಿಧದಲ್ಲಿ ನಾವು ನೋಡಬೇಕು. ಒಂದು ವ್ಯಾವಹಾರಿಕವಾಗಿ ವ್ಯವಹಾರ. ಇವತ್ತು ಗ್ಲೋಬಲೈಸೇಷನ್, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ಅಂದಾಗ ಗ್ಲೋ ವರ್ಲ್ಡೇ ವಿಲೇಜ್ ಥರ ಆಗೋಗ್ಬಿಟ್ಟಿದೆ ಅಲ್ವಾ?
ಜಗತ್ತೇ ಒಂದು ಹಳ್ಳಿ,
ಸೊ ಜಗತ್ತು ಅಂದರೆ ಇಂಗ್ಲೀಷು ನಾವು ಇಷ್ಟಪಡಲಿ ಪಡದೇ ಇರಲಿ, ಎಂಟೈರ್ ವರ್ಲ್ಡಲ್ಲಿ ವ್ಯಾವಹಾರಿಕ ಭಾಷೆ ಆಗೋಗಿದೆ. ಸೊ ನಾವು ಕೊಡಲೇಬೇಕು ಅದಕ್ಕೆ ಗೌರವನ. ಯಾಕೆಂದರೆ ಇಲ್ಲಿಂದ ಅಮೆರಿಕಕ್ಕೆ ಹೋಗ್ಬೇಕಾದ್ರೆ ಇಂಗ್ಲೀಷ್ ಬೇಕು, ಇನ್ನೊಂದಕ್ಕೆ ಹೋಗ್ಬೇಕಾದ್ರೆ ಅಥವಾ ವ್ಯವಹಾರ ಮಾಡೋದಕ್ಕೆ ಇಂಗ್ಲೀಷ್ ಬೇಕು. ಬೇಡ ಅಂದರೆ ನಾವು ತಿರಸ್ಕಾರ ಮಾಡಲ್ಲ. ಬಟ್ ನಾಲೆಡ್ಜ್ ಗೇನ್ಗೆ, ವಿದ್ಯಾಭ್ಯಾಸಕ್ಕೆ ಇಂಗ್ಲೀಷ್ಗಿಂತಲೂ ಮದರ್ ಟಂಗ್ is important. ರಾಜ್ಯ ಭಾಷೆ ಅಂತ ನಾನು ಹೇಳಲ್ಲ, ಮದರ್ ಟಂಗ್. ಯಾವ ಊರಲ್ಲಿ ಹುಟ್ಟಿರ್ತಾನೋ ಆ ಭಾಷೆಯಲ್ಲಿ ಏನು ತಿಳುವಳಿಕೆನಾದರೂ ಸಲೂಸಾಗಿ ಸಿಗುತ್ತೆ ನಿಮಗೆ. ಈಗ ನಿಮ್ಮಪ್ಪ ಏನಾದರೂ ಒಂದು ಕತೆ ಹೇಳಿದ್ರೆ ಅನುಭವನ ನೀವು ಯಾವ ಭಾಷೆಯಲ್ಲಿ ಹೇಳ್ತಾನೆ ಅವನು ಊರಲ್ಲಿ ಹಳ್ಳಿ ಕಡೆ ಅಂದರೆ ನನಗೆ ಅರ್ಥ ಆಗೋದು ಇತಿಹಾಸ ಓದಬೇಕು ಅಂತ ಇಂಗ್ಲೀಷ್ ಓದಿ ತಿಳ್ಕೊಳ್ಳೋದು ಕಲ್ತ ಮೇಲೆ. ಅದಕ್ಕೆ ಮುಂಚೆ ಇತಿಹಾಸ ಕೆಂಪೇಗೌಡ ಅಂತ ಒಂದಿದ್ದ, ಇಲ್ಲಿ ಮಾಗಡಿ ಕೆಂಪೇಗೌಡ ಅಂತ ಅವ್ರದ್ದು, ಅವರು ಹೆಂಡ್ತಿ ಹಿಂಗಿದ್ದು ಹಿಂಗಿದ್ಲು ಅಂತ ಹೇಳೋದಕ್ಕೂ once upon a time there was a Kempegowda rule queen Raj ಅಂತ ಹೇಳೋದಿದೆಯಲ್ಲ, ಅದು ಭಾಳ ಅದು ನಮ್ಮ ವಾದ. ಸ್ಕೂಲಲ್ಲಿ ಏನು ಮಾಡಬೇಕು ಅಂದರೆ, ಒಂದು ನಾನು ಹೇಳೋದು ಯಾವುದೋ ಒಂದು ಲೆವೆಲ್ವರೆಗೂ ಮಾತೃಭಾಷೆನೇ ರಾಜ್ಯ ಭಾಷೆ ಮಾಡಿ ಮಾಡಿದ್ದೀರಾ. ಈಗ ರಾಜ್ಯ ಭಾಷೆ ಅಂದರೆ ಅರ್ಥ ಅಂದರೆ ರಾ ಇದು ವಿಂಗಡಣೆ ಇದು ವಿಂಗಡಣೆ ಆಗಿರೋದು ಹೆಂಗಪ್ಪ?
ಭಾಷಾವಾರು, ಭಾಷೆಗಳ ಆಧಾರದ ಮೇಲೆ
ಜಿಯೋಗ್ರ ಅಂದರೆ ಭಾಷೆ is important ಅಂತ ಆಯ್ತಲ್ಲ. ಆಮೇಲೆ ಸಂವಿಧಾನದಲ್ಲೂ ಒಪ್ಪಿದ್ರಲ್ವ ಶೆಡ್ಯೂಲ್ ಇದರಲ್ಲಿ ಹದಿಮೂರು ಅದು ಒಂಬತ್ತರಲ್ಲಿ ಯಾವುದಾದ್ರು ಒಂದರಲ್ಲಿ ಶೆಡ್ಯೂಲ್ನಲ್ಲಿ ಒಪ್ಪಿದ್ದೀವಿ. ನೋಟ್ ಮೇಲೂ ಹಾಕಿದ್ದೀರ ಭಾಷೆಗಳನ್ನ, ಅಂದರೆ ಅಕ್ಸೆಪ್ಟೆಡ್ ಭಾಷೆಗಳು ಇವು, ಕಾನ್ಸ್ಟಿಟ್ಯೂಷನಲ್ಲಿ ಅಕ್ಸೆಪ್ಟೆಡ್ ಭಾಷೆಗಳು. ಸೊ ಆ ಭಾಷೆಗಳಲ್ಲಿ ಅವರವ್ರ ರಾಜ್ಯದಲ್ಲಿ ರಾಜ್ಯ ವಿಂಗಡಣೆ ಆದಮೇಲೆ ಅಧಿಕಾರ ಮಾಡೋಕ್ಕೆ ಬಿಟ್ಬಿಡಿ, ಬಟ್ ಇಂಗ್ಲೀಷ್ ಕಂಪಲ್ಸರಿ ಮಾಡಿ. ಇನ್ನೊಂದು ಭಾಷೆ ಕಲಿಯೋಕ್ಕಿದ್ರೆ ಬಿಟ್ಬಿಡಿ ಫ್ರೀಡಮ್. ಬಟ್ ಎಜುಕೇಷನ್ನ minimum education should be local language, that is state. ರಾಜ್ಯದ ಭಾಷೆ ಯಾವುದು? ನಾನು ಕನ್ನಡ ಅಂತಲೂ ಹೇಳಲ್ಲ. ಮಾತೃಭಾಷೆ ಅಂದರೆ ತಪ್ಪು ಯಾಕಾಗುತ್ತೆ ಅಂದರೆ, ಇಲ್ಲಿ ತಮಿಳ್ನವ್ರು ಇರ್ತಾರೆ, ಅದು ಅವ್ರ ಮಾತೃಭಾಷೆ. ತೆಲುಗಿನವ್ರು ಇರ್ತಾರೆ, ಅವ್ರ ಮಾತೃಭಾಷೆ. ರಷ್ಯನ್ಸ್ ಇರ್ತಾರೆ, ಅದು ಅವ್ರ ಮಾತೃಭಾಷೆ is not A important. ರಾಜ್ಯ ಭಾಷೆ. ಸೊ ಮೆಜಾರಿಟಿ ಯಾರು ಮಾತಾಡ್ತಿದ್ದಾರೋ ಅದಕ್ಕೆ ರಾಜ್ಯ ಭಾಷೆ, ಅದು ಕನ್ನಡ. ಆ ಕನ್ನಡದ ವಿಚಾರದಲ್ಲಿ ಜನರಲ್ಲ ನಾವು ನೀವು ಅರ್ಥ ಮಾಡ್ಕೊಳ್ಳೋ, ಒಂದು ವ್ಯವಸ್ಥೆ ಅಧಿಕಾರಿಗಳು, ಇನ್ನೊಂದು ಸರ್ಕಾರ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸು, ಇನ್ನೊಂದು ವ್ಯಾಪಾರ ಮಾಡ್ತಕ್ಕಂಥ ಬಿಸ್ನೆಸ್ ಶ್ರೀಮಂತ ವರ್ಗ, ಇನ್ನೊಂದು I T B T ಅಂತ ಎಲ್ಲ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜಿನ ವಿಚಾರಗಳು, ಇನ್ನೊಂದು ನಮ್ಮ ಗ್ರಾಮೀಣ ಭಾಗ ಪಕ್ಕ ಒಂದು ಲ್ಯಾಂಗ್ವೇಜ್ ಮೇಲೆ ಡಿಪೆಂಡ್ ಆಗಿರೋರು ಮೇಜರ್, ಮಿಕ್ಕಿದ್ದು ಇಂಪಾರ್ಟೆಂಟ್ ಆಗಿ.
ಎಂಟಿಟೀಸ್,
ಈಗ ನೀನು ಎಂಬತ್ತು ಭಾಗ ಜನ ಏನು ವಾಸ ಮಾಡ್ತಿದ್ದಾರೋ, ಇಲ್ಲಿ ಬದುಕ್ತಿದ್ದಾರೋ, ಅವರ ಲ್ಯಾಂಗ್ವೇಜ್ನಲ್ಲಿ ಇಂಪಾರ್ಟೆಂಟ್ ಇಟ್ಕೊಂಡು ಕಮ್ಯುನಿಕೇಟ್ ಮಾಡದಿದ್ರೆ ಅವನು ಬೆಳಿಗ್ಗೆ ಇದ್ದರೆ ಏನು ಮಾಡಬೇಕು? ಬ್ಯಾಂಕ್ಗೆ ಹೋಗ್ತಾನೊಬ್ಬ ರೈತ, ರೈತನಿಗೆ ಗೊತ್ತಿರೋದು ಯಾವ ಭಾಷೆ ಅಂದರೆ ಬೇರೆ ಕಲ್ತಿರೋದು ಬಿಡೆ ವಿಚಾರಿ.
ಆ ರಾಜ್ಯ ಭಾಷೆ.
ಆ ರಾಜ ಅವ್ನು ನಿಮ್ಮ ಬ್ಯಾಂಕ್ನಲ್ಲಿ ಮಹಾರಾಷ್ಟ್ರದನ್ನು ಒಬ್ಬ ಎಂಪ್ಲಾಯಿ ನೀವು ಹಾಕ್ತೀರಾ, ಭಾಷೆ ಕಲಿಸಲ್ಲ ನೀವು. ಅವ್ನು ಮಾತಾಡೋ ಭಾಷೆ ಯಾವುದು? ಐದರ್ ಮರಾಠಿ ಅಥವಾ ಹಿಂದಿ ಅಥವಾ ಇಂಗ್ಲೀಷು. ಈ ರೈತ ನನ್ನ ಅನುಕೂಲ ನಾನು ಪಡಿಬೇಕಾ, ಈ ಕಷ್ಟ ಬೀಳಬೇಕಾ?
ಆ್ಯಂಡ್ ಅವನು ಕೆಲಸ ಇಟ್ಟಿರೋದು ಬ್ಯಾಂಕ್ ಏನಕ್ಕೆ ನಮಗಲ್ಲಿ?
ನಮ್ಮ ಅನುಕೂಲಕ್ಕೆ.
ನನ್ನ ರೈತನಿಗೆ ಅನುಕೂಲಕ್ಕೆ ಬ್ಯಾಂಕ್ ನೀನು ಮಾಡಿರೋದು, ಎಲ್ಲನೂ ಟ್ರಾನ್ಸಾಕ್ಷನ್ ಅಂಗಡಿ ಇಟ್ಟಿರೋದು. ನೀನು ಅಂಗಡಿನ ನಮ್ಮೂರು ಒಂದ್ಸಂದ್ರ ಅನ್ನೋರು ಮರಾಠಿಯವನ ಒಬ್ಬನ ಅಂಗಡಿ ಇಟ್ಕೊಂಬಿಟ್ರೆ ನಾನು ಏನು ಮಾಡ್ಬೇಕಲ್ಲಿ? ಇಲ್ಲ ಅವ್ನು ಮರಾಠಿ ಕಲಿಬೇಕು, ಇಲ್ಲದ್ರೆ ನಾವು ಮರಾಠಿ ಕಲಿ ಅವ್ರಿಗೆ ಬಿಡಬೇಕು, ನಾವು ಮರಾಠಿ ಕಲಿ. ಇವೆಲ್ಲ ಯೋಚನೆ ಮಾಡಿದಾಗ ರಾಜ್ಯ ಭಾಷೆಗೆ ನಾವು ಸರ್ಕಾರದ ರೂಲ್ ಏನು ಮಾಡ್ತೀವೋ ಅದು ಅಪ್ಲೈ ಆಗಲೇಬೇಕು, ಬೋರ್ಡ್ ಬರಿಬೇಕು. ಇಲ್ಲೇನು ಹೇಳ್ತಿದ್ವಿ, ಇಂಗ್ಲೀಷ್ನ ದ್ವೇಷಿಸಿ ನಾವು ಹೇಳ್ತಾ ಇಲ್ಲ. ಫಸ್ಟ್ ಕನ್ನಡದ ಬೋರ್ಡ್ ಇದ್ದು ಬಿಡಲಿ, ಅದ್ರ ಜೊತೆ ಒಳಗೆ ಇಂಗ್ಲೀಷ್ ಬರ್ಕೊಳ್ಳಿ. ನೀವೇನಾದರೂ ತಮಾರ ಮರಾಠಿಗರು ಜಾಸ್ತಿ ಇದ್ದರೆ ಅದನ್ನ ಹಾಕ್ಕೊಳ್ಳಿ, ತಮಿಳ್ನವ್ರು ಜಾಸ್ತಿ ಇದ್ರೆ ಅದನ್ನ ಹಾಕ್ಕೊಳ್ಳಿ. ಆ ಭಾಗದಲ್ಲಿ ಕನ್ನಡದಲ್ಲಿ ಬರೆಯೋದ್ರ ಜೊತೆಗೆ ನೀವು ಇದನ್ನು ಹಾಕ್ಕೊಳ್ಳಿ.
ತಮಿಳು ಹಾಕೊಳ್ಳಿ.
ಕಂಪಲ್ಸರಿ ನೀವು ಇಂಗ್ಲೀಷ್ನ ಬೇಕಾದ್ರೆ ಮಾಡಿ, ಇಂಟರ್ನ್ಯಾಷನಲ್ ಸೆಂಟರ್ ಆಗಿರೋದ್ರಿಂದ ಅವ್ರು ಬಂದಾಗ ಓದ್ಕೊಳ್ಳೋಕ್ಕೆ.
ಚಾರ್ಜ್ ಒದ್ರು ನೋಡು ಬೇಕು ನನ್ನ ಮಗನೇ, ಬಡ್ಡಿ ತಗೊಳಕ್ಕು ಎಲ್ರ ಕೈಲೂ ಆಗಲ್ಲ ಕಣೋ, ಯೋಗ ಯೋಗ ಬೇಕು.
ಮಾಲು ಬಟ್ಟೆದು ಮೊನ್ನೆನೇ ದಿವಸ ಎಂಥ ಅಧ್ವಾನ ಅಂದ್ರೆ ಒಂದು ಮಾಲ್ದು, ಇನ್ನೊಂದು ನಮ್ಮ ಪದ್ಧತಿ ಸಂಪ್ರದಾಯ. ಅಂಡ್ ಅಂಗಡಿ ಮಾಲಿರೋದು ಎಲ್ಲ ಜನಗಳಿಗೆ ಪ್ಯಾಂಟ್ ಹಾಕಿರೋರ್ಗ,
ಹ್ಞೂ
ಡ್ರೆಸ್ ಕೋಡ್ ಇರೋರ್ಗ ಅದು ಮಾಲಿರೋದು. ಮಾಲಿರೋದು ನನ್ನ ಅನುಕೂಲಕ್ಕೆ. ನಂದು ಚಡ್ಡಿನೋ ಪಡ್ಡಿನೋ ಹಾಕೊಂಬಂದಿದ್ದೀನಪ್ಪ. ನ್ಯೂಡಲ್ಲಿ ಬಂದಾಗ ನೀವು ಅಬ್ಜೆಕ್ಟ್ ಮಾಡಿ, ಹೆಣ್ಣಾಗಲಿ ಗಂಡಾಗಲಿ ಅಸಹ್ಯ ಆಗಲಿ. ಅವ್ರ ಡ್ರೆಸ್ ಕೋಡ್ನ ಅವಮಾನ ಮಾಡಿದ್ರೆ ಅದು ರಾಜ್ಯಕ್ಕೆ ಅವಮಾನ ಆದಂಗಲ್ವ? ಅದು ಒಂದು ನೀವು ಕೇಳಿದ ಪ್ರಶ್ನೆ ಅದು. ಮತ್ತು ಭಾಷೆ, ಅದು ಭಾಷೆದ ನಾಮಫಲಕ ಇದಕ್ಕೋಸ್ಕರ ಹಾಕಿ, ಅತಿ ಇದೇನು ಬೇಕಾಗಿಲ್ಲ. ವ್ಯವಹಾರ, ಎಸ್, ಸೆಂಟ್ರಲ್ ಗೌರ್ಮೆಂಟಿನ ವ್ಯವಹಾರಗಳು ಮಾಡಬೇಕಾದ್ರೆ ಇಂಗ್ಲೀಷ್ ಬೇಕೇ ಬೇಕು. ಹಿಂದಿನೇನು ಕಂಪಲ್ಸರಿ ಅಲ್ಲ. Hindi is also one of the ರಾಷ್ಟ್ರೀಯ ಲ್ಯಾಂಗ್ವೇಜ್, ಮೆಜಾರಿಟಿ ಮಾತಾಡ್ತಾರೆ ಅನ್ನೋದಕ್ಕೋಸ್ಕರ. ಕನ್ನಡ ಲೋಕಲ್ನಲ್ಲೆಲ್ಲ ಎಲ್ಲ ವ್ಯವಹಾರಕ್ಕೆ ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಪೂರ್ತಿ ಕನ್ನಡ ಮಾಡಿ. ಯಾವ ಪತ್ರಗಳು ಕೋರ್ಟ್ಗೆ ಹೋಗ್ಬೇಕು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು, ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ಬೇಕು, ಅವು ಇಂಗ್ಲೀಷಿಗೆ ಮಾಡಿ ಕಳಿಸಿ. ನಿಮ್ಮ ಅಧಿಕಾರಿಗಳು ಏನು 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 ಮಾಡ್ತಿರ್ತಾರೆ ಅವರು, ಅವ್ರಿಗೆಲ್ಲ ಗೊತ್ತಿರುತ್ತಾನೆ. ಅಧಿಕಾರಿ ಇಲ್ಲಿಯೂ ನೀನು ನೆಲಮಂಗಲ ತಾಲೂಕು ಹೋಗ್ಬಿಟ್ಟು ಇರಿಗೇಷನ್ ವಿಚಾರದಲ್ಲಿ ರೈತರಿಗೆ ಇಂಗ್ಲೀಷ್ನಲ್ಲಿ ಹೇಳ್ತೀನಿ ಅಂತಂದರೆ ಹೆಂಗೆ ಸಾಧ್ಯಪ್ಪ? ಇದು ನಮ್ಮ ವಾದ ಅಷ್ಟೆ. ಹಾಗಾಗಿ ರಾಜ್ಯ ಭಾಷೆ ಕಂಪಲ್ಸರಿ ಮಾಡಲಿ, ಬೇರೆ ಭಾಷೆಗಳು ಅಡ್ಡಿ ಮಾಡೋದು ಬೇಡ, ಬಟ್ ಎಲ್ಲರಿಗೂ ಅನುಕೂಲ ಮಾಡಿ.
ಪ್ರೈವೇಟಲ್ಲಿ ನಿಜಕ್ಕೂ ಮೀಸಲಾತಿ ತರಬೇಕಾ ತರಬಾರ್ದಾ?
ಇಲ್ಲ, ಎರಡು ಮೂರು ವಾದ ಇದೆ. ಉದ್ಯೋಗ ಕೊಡಬೇಕಾದ್ರೆ ಇನ್ಫ್ರಾಸ್ಟ್ರಕ್ಚರು ಅಂತ ಅಂತೀವಿ, ಮೂಲ ಸೌಕರ್ಯಗಳು. ಇಲ್ಲಿ ಮೂಲ ಸೌಕರ್ಯಗಳು ನಾವು ಕೊಡ್ತೀವಲ್ವ ಯಾರಿಗಾದ್ರೂ. ಇವಾಗ ಒಬ್ಬ ಫ್ಯಾಕ್ಟ್ರಿ ಬರ್ ಸಂಸ್ಥೆ ಬರ್ತದೆ, ಟ್ಯಾಕ್ಸ್ ಫ್ರೀ ಮಾಡ್ತೀವಿ ಹತ್ತು ವರ್ಷ, ಜಾಗದ್ದು ಕಡಿಮೆ ರೇಟ್ನಲ್ಲಿ ಸರ್ಕಾರದ್ದು ಕೊಡ್ತೀವಿ. ಇವೆಲ್ಲ ಏನು ಕೊಡ್ತೀವಿ? ಜನ್ರೇಟ್ ಆಗಲಿ ನಮ್ಮಲ್ಲಿ ಜನಗಳಿಗೆ ಅಂತ.
ಉದ್ಯೋಗ ಸೃಷ್ಟಿಯಾಗಲಿ.
ಅಂದರೆ ನೀನು ನಮ್ಮ ಹುಡುಗರಿಗೆ ಕೊಡದೇ ಇದ್ಮೇಲೆ ನಿನಗೆ ಇಷ್ಟೆಲ್ಲ ಸವಲತ್ತು ಕೊಟ್ಟು ಯಾಕೆ ಕುಂಡ್ರಿಸ್ಕೋಬೇಕು ನಿನ್ನ? ಎಸ್, ಸರ್ಕಾರದ ಒಂದು ಧೋರಣೆ, ರಿಸೋರ್ಸ್ ಬೇಕು ನಮಗೆ, ಟ್ಯಾಕ್ಸ್ಗಳು ಜಾಸ್ತಿ ಬೇಕು, ಅದರ ಉತ್ಪತ್ತಿಯಿಂದ ನಮ್ಗೆ ಅನುಕೂಲ ಇದೆ ಸರ್ಕಾರಕ್ಕೆ. ಹಾಗಾದ್ರೆ ಒಂದು ಕಡ್ಡಾಯ ಮಾಡಿ, ಬರಬೇಕಾದ್ರೆ ಅವ್ರಿಗೆ ಹೇಳ್ಬಿಡಿ ನೀವು ಜಾಗ ಕೊಡ್ತೀವಿ, ಇದೆಲ್ಲ condition is minimum fifty percent seventy percent ಇಲ್ಲಿಯವ್ರನ್ನೇ ಇದನ್ನು ಎಲಿಜಿಬಲ್ ಕ್ಯಾಂಡಿಡೇಟ್ನ ತೊಗೊಳ್ಳಿ. ಅಂದರೆ ನಾನು ಹೇಳ್ತಿರೋದು ಕರ್ನಾಟಕದ ಗುಲ್ಬರ್ಗದವನು ಅಯ್ಯೋ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ವ್ಯಕ್ತಿ ಅವ್ರು ತೊಗೊಳ್ಳಿ, ನೀವು ಬೇಡ ಅಂತೀವ ನಾವು.
ಗುಲ್ಬರ್ಗ ಚೆನ್ನಾಗಿ ಯಾರೋ ಚೆನ್ನಾಗಿ ಇಂಜಿನಿಯರಿಂಗ್ ಓದಿದ್ರೆ ತಗೋ ಅವನ್ನ.
ತಗೋ, ಬೇಡ ಮರಾಠಿನೇ ಕನ್ನಡ ಕಲ್ತ್ಕೊಂಡು ಇಲ್ಲಿನ ಲ್ಯಾಂಗ್ವೇಜ್ ಚೆನ್ನಾಗಿ ಗೊತ್ತಿದ್ದು ತಗೋ ಅವನ್ನೇನೆ, ಮರಾಠಿಗೆ ನೀನು ತಗೊಳ್ಳಿ, ತುಮಕೂರಿನವನೇ ಅಲ್ಲ ಇದು ಅದು ಆಂಧ್ರದನ್ನು ತಗೊಳ್ಳಿ. ನೀವು ಏನು ತಗೋದು ನಮಗೆ ಅಂದರೆ ನಿಮ್ಗೆ ಎಲ್ಲ ಅನುಕೂಲನೂ ಮಾಡಿಕೊಟ್ಬಿಟ್ಟು ನಿಮ್ಮ ಲಾಭಕ್ಕೋಸ್ಕರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡೋದು ಒಳ್ಳೇದಾ?
ಅನ್ನೋದು ಭಾಳ ಬಿಟ್ಟು ಹೋಗ್ತೀವಿ ಬಿಟ್ಟು ಹೋಗ್ತೀವಿ ಅಂತಾರೆ. ಇದು ಎದುರಿಸೋ ಪದ್ಧತಿ. ಅದು ಧೈರ್ಯ ಇದ್ದರೆ ಸರ್ಕಾರಕ್ಕೆ ಈ ರಿಸೋರ್ಸೇ ಇಂಪಾರ್ಟೆಂಟ್ ಅಲ್ಲ, ನನಗೆ ಬೇಕಾದಷ್ಟು ರಿಸೋರ್ಸಸ್ ಇದ್ದಾವೆ, ಲಿಕ್ಕರ್ ಇದೆ, ಇನ್ನೇ ಸೊ ಬೇಕಾದಷ್ಟು ರಿಸೋರ್ಸ್ ಟ್ಯಾಕ್ಸಸ್ ಇದೆ, ಅದನ್ನು ಮಾಡ್ಕೊಂಡು ಮಾಡ್ತೀವಿ ಅಂತ ಅವ್ರಿಗೆ ಥ್ರೆಟ್ ಮಾಡ್ಬೇಕು.
ಮೂಲಗಳಿದ್ದಾವೆ.
ಹಿಂಗೆಲ್ಲ ಆಗೋದಿಲ್ಲ. ಹೋಗಬೇಕು ಅಂದ್ರೆ ಹೋಗಿ, ನೀವು ಯಾರು ಇರಲೇಬೇಕು ಅಂತಿದ್ರು ಇದನ್ನು ಒಪ್ಕೊಳ್ಳಿ ನೀವು ಅಂತ ಹೇಳಲೇಬೇಕು ಅಂತ ನನ್ನ ಮಾತು.
ಇಲ್ಲಿ ವ್ಯಾಪಾರ ಮಾಡ್ಬಾರ್ದು, ತೆಗೀರೋ ತೆಗೀರೋ ತೆಗೀರೋ, ವ್ಯಾಪಾರ ಮಾಡ್ಬಾರ್ದು. ಬೋಟಿ ಎತ್ಬಿಡ್ತೀನಿ ನನ್ನ ಮಗನೇ. ಏರೋಪ್ಲೇನ್ ಅಂದ್ರೆ ಗೊತ್ತಾ ನಿನಗೆ?
ಆದರೆ ನಾನು ಹೇಳೋದು, ಈಗ ಉದಾಹರಣೆಗೆ ಒಬ್ಬ ಗುಲ್ಬರ್ಗದ ಹುಡುಗ ಬೇಡ, ನೆಲಮಂಗ್ಲದ ಒಬ್ಬ ಕನ್ನಡಿಗ, ಮ ಮಲಯಾಳಿಯ ಯಾರೋ ಒಬ್ಬ ನಾಯರು, ಬಿಹಾರಿ ಒಬ್ಬ, ಒಬ್ಬ ಆಂಧ್ರದವನು, ಇದರಲ್ಲಿ ಯಾರು ಕಾಂಪಿಟೇಟಿವ್ ಆಗಿದ್ದಾನೆ ಅವ್ನು ತಗೋತೀವಿ ಅನ್ನುತ್ತೆ ಸಂಸ್ಥೆಗಳು, ಪ್ರೈವೇಟ್ನವರು.
ಹಾಂ, ಹಾಗಾದ್ರೆ ಆ ಊರಿಗೆ ಹೋಗು, ನಿನಗೆ ಕಾಂಪಿಟೇಟಿವ್ ಬೇಕು ತಾನೆ.
ಸೊ ಹ್ಞೂ
ಯಾವ ಊರಲ್ಲಿ ಅನುಕೂಲ ಪಡಿತೀಯೋ ಆ ಭಾಷೆಯವ್ರನ್ನೇ ತಗೋ ಹೋಗು, ಕಾಂಪಿಟೇಟಿವ್ ಅವ್ರನ್ನ. ಹಂಗಾರೆ ಡೆಲ್ಲಿಯವ್ರನ್ನ ಯಾಕೆ ನಿನ್ಗೆ ಇಲ್ಲಿ ಕೆಲಸ ಕೊಡ್ಬೇಕು? ನಿನ್ಗೆ ಹಂಗಾರೆ ನಾನು ಟ್ಯಾಕ್ಸ್ ಯಾಕೆ ಫ್ರೀ ಮಾಡುವ? ಹಂಗಾರೆ ಟ್ಯಾಕ್ಸ್ ಫ್ರೀ ಮಾಡಲ್ಲ, ಕೊಡಲ್ಲ, ಜಮೀನು ಫ್ರೀ ಕೊಡಲ್ಲ, ಫ್ಯಾನ್ಸಿ ಮಾರ್ಕೆಟ್ ರೇಟಲ್ಲಿ ತಗೋ ನೀನು.
ಮಾರ್ಕೆಟ್ ವ್ಯಾಲ್ಯೂಗೆ ತಗೋ,
ನಾನು ಲೈಸೆನ್ಸ್ ಕೊಡ್ಬೇಕಾದ್ರೆ this is our condition, ತಗೊಂಡ್ಲೇಬೇಕಾ ತಗೋ. ಅವಾಗಲೂ ಕೂಡ ಪರ್ಮಿಷನ್ ನಾವೇ ಕೊಡೋದು. ನೀನು ಮಾರ್ಕೆಟ್ ರೇಟಿಗೆ ತೊಗೊಂಡ್ರು ಯಾವ ಊರಲ್ಲಿ ಬದುಕ್ತಿದ್ಯಾ ನೀನು? ನಾವೇ ಹೇಳ್ತೀವಲ್ಲ, ಸಿಕ್ಸ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ ಒಂದು ಕಟ್ ಆಫ್ ಮಾಡಿದ್ದಾದ್ಮೇಲೆ ಮಿಕ್ಕಿದ್ದು ದೊಡ್ಡ ಪೋಸ್ಟ್ಗಳನ್ನ ಭಾಳ ಇಂಪಾರ್ಟೆಂಟ್ ವ್ಯಕ್ತಿತ್ವ ಇರೋದನ್ನ ನಾವು ಮಾ ಕಂಪ್ನಿ ಹಾಳಾಗೋದು ಬೇಡ ಅಂತ ಆ ಯಾವ ಲ್ಯಾಂಗ್ವೇಜ್ನವ್ರನ್ನ ನಾಲೆಡ್ಜ್ ತಗೊಳಪ್ಪ ನೀನು. ಲೋಯರ್ ಲೆವೆಲಲ್ಲಿ ಯಾಕಿಲ್ಲ? ಎಲ್ಲ ಕಡೆ ಇದ್ದೇ ಇದ್ದಾರೆ, ತಗೊಳಕ್ಕಿಷ್ಟ. ಇನ್ಫೋಸಿಸ್ ಯಾಕೆ ಒಪ್ಕೊಂಡಿದ್ದಾರೆ ಈಗ ಮೊನ್ನೆ?
ಅವ್ರು ಒಪ್ಪಿದ್ದಾರೆ,
ಅಲ್ಲ, ಸಪೋರ್ಟ್ ಮಾಡಿದ್ದಾರೆ, ಕರೆಕ್ಟ್ ಅವ್ರು ಮಾಡಿರೋದು. ಇಲ್ಲವ್ರಿಗೆ ಕೆಲಸ ಸಿಗಬೇಕು, ಕೊಡ್ಬೇಕು ನಾವು. ಇಲ್ಲೊಂದು ಇಂಜಿನಿಯರ್ ಹೋಗಿ ಅಲ್ಲೊಂದು ಇಂಜಿನಿಯರ್ ಹೋಗಿ ನಾಲೆಡ್ಜ್ ಒಂದೇ ಅಲ್ವೇನ್ರಿ? ಇಲ್ಲಿರೋ ಕಡೆ ಹೋಗಿ, ನಮ್ಮೂರು ಹುಡುಗರು ಕೆಲಸ ಕೊಡಲ್ಲ ಅಂದಮೇಲೆ ಸ್ಕಿಲ್ ಇರೋ ಕಡೆನೇ ಹೋಗಿ ನೀವು. ಇಲ್ಲಿ ಯಾಕೆ ಬಂದ್ರ? ಜಾಗ ಬೇಕು ನಿಮಗೆ, ಡೆಲ್ಲಿನವ್ರು ಸ್ಕಿಲ್ ಇರೋರ್ನೆಲ್ಲ ಇಲ್ಲಿ ತಂದು ತುಂಬ್ಕೊಳಕ್ಕೆ ನಾನು ಬೇಕಾ? ಡೆಲ್ಲಿಲೇ ಮಾಡು ನೀನು. ಈಗ ಒಂದು ಯಾವುದೋ ಒಂದು ಕಂಪ್ನಿ ಅಪ್ಪ, ನೀವು ಹೇಳೋ ಪ್ರಕಾರ ಸ್ಕಿಲ್ ನಮ್ದು ಯಾವುದೂ ಇಲ್ಲ, ಎಂಬತ್ತು ಪರ್ಸೆಂಟ್ ತುಂಬ್ಕೊಂಡಿದ್ದೀರಾ, ಹೌದಾ? ಇಪ್ಪತ್ತು ಪರ್ಸೆಂಟ್ಗೋಸ್ಕರ ನಾವು ಇಷ್ಟೊಂದು ಯಾಕೆ ನಿಮಗೆ ಕೊಡಬೇಕು? ಎದ್ದೋಗಿ.
ನಮ್ಮ ರಿಸೋರ್ಸಸ್ ಕೊಡಲ್ಲ ನಿಮ್ಗೆ.
ಕೊಡಲ್ಲ, ರಿಸೋರ್ಸ್ ಕೊಡಲ್ಲ. ಬರ್ತಾರೆ, ಯಾರೋ ಬರ್ತಾರೆ ಆ ಥರ ಆಸಕ್ತಿ ಇರೋರು. ನಮ್ಮವರೇ ಓಪನ್ ಮಾಡಿ ಹೇಳ್ತೀನಿ, ನಮ್ಮವರೇ ಒಬ್ಬರು ಓಪನ್ ಮಾಡಿ ಅಂತ ಕಂಪ್ನಿಗಳನ್ನ, ಅದಕ್ಕೆ ಬೇಕಾದ್ರೆ ಬೆಂಬಲ ಕೊಡೋಣ. ಕನ್ನಡದವನೇ ಮಾಲೀಕ ಆದಾಗ ಎಲ್ಲ ಬಗೆಹರಿತದೆ, ಮಾಡಿಸಿ ಅದು. ಅದಕ್ಕೆ ಹೋಗಿ ಅದಕ್ಕೋಸ್ಕರ ಅವನ ಅನುಕೂಲಕ್ಕೋಸ್ಕರ, ಅವನ ಸ್ಕಿಲ್ಗೋಸ್ಕರ, ಅವನ ಲಾಭ, ಅವನೇನು ಲಾ ದಾನ ಮಾಡ್ತಾವನ ನಮಗೆ, ಪುಕ್ಷಟೆ ಕೊಡ್ತಾ ಇದ್ದಾನೆ, ಲಾಭ ಮಾಡ್ಕೊಂಡು ಹೋಗ್ತಿಲ್ವಾ? ಅದು ಸರ್ಕಾರ ಇದರಲ್ಲಿ ಭಾಳ ಎಚ್ಚೆತ್ಕೊ ಹೋಗ್ಬೇಕಾದ್ರೆ, ಎದುರ್ಕೋಬೇಕಾದ ಅಗತ್ಯ ಇಲ್ಲ ಅಂತ. ಓಕೆ, ಒಂದು ವರ್ಷ ನಮಗೆ ಟ್ಯಾಕ್ಸ್ ಕಡಿಮೆ ಆಗ್ಬೋದು, ದುಡ್ಡು ರಿಸೋರ್ಸು ಬೇರೆ ಮ್ಯಾನೇಜ್ ಮಾಡಿ, ಫ್ರೀ ಕೊಡ್ತಿದ್ದೀರಾ ಅಂಥದ್ದನ್ನೆಲ್ಲ ಕಟ್ ಮಾಡ್ಕೋಬೋದು, ಅಥವಾ ಇನ್ನೇನಕ್ಕೂ ಖರ್ಚು ಮಾಡ್ತಿದ್ದೀರಾ ಕಟ್ ಮಾಡಿ, ಟೂರಿಸಮ್ ಡೆವಲಪ್ ಮಾಡಿ, ಟೂರಿಸ್ಟ್ ಅಟ್ರ್ಯಾಕ್ಟ್ ಮಾಡಿ, ನಮಗೆ ದುಡ್ಡು ಬರೋ ಥರದ್ದವನ್ನ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಕ್ವಾಲಿಟೀಸ್ ಏನಾದರೂ ಇಂಪ್ರೂವ್ ಮಾಡಿ ನೀವು ಮಾಡ್ಬೋದಲ್ಲ.
ಅದು ಟೂರಿಸಮ್ ಡೆವಲಪ್ ಮಾಡ್ಬೋದು.
ದುಡ್ಡು ಬರ್ತಿತ್ತ ಇವೆಲ್ಲ ಇದ್ದಾಗ, ಇಲ್ದಿದ್ದಾಗ ಬರ್ತಿರ್ಲಿಲ್ವ ನಮಗೆ? ಅವಾಗ ಏನಾಗ್ತಿತ್ತು?
ಅವತ್ತು ರಾಜ್ಯ ನಡೀತಿತ್ತು.
ಹಾಂ, ಇದು ಕೇಂದ್ರ ಸರ್ಕಾರ ಇವರದೆಲ್ಲ ಪಿತೂರಿ ಅಂದರೆ ಹಿಂದಿ ಏರೋದಕ್ಕೋಸ್ಕರ, ಹಿಂದಿನ ರಾಷ್ಟ್ರೀಯ ಭಾಷೆ ಮಾಡೋಕ್ಕೋಸ್ಕರ ಮಾಡ್ತಿರೋ ಕಿತಾಪತಿ. ಅದಕ್ಕೆ ಈಗ ನಮ್ಮ ಮುಖ್ಯಮಂತ್ರಿಗಳು ಇವರೆಲ್ಲ ಇವಕ್ಕೆಲ್ಲ ಹೆದರೋ ಅಗತ್ಯ ಇಲ್ಲಪ್ಪ.
ಆದರೆ ಸರ್ಕಾರದ ಈ ಆಲೋಚನೆ ಸರಿ ಇದೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್.
ಬಟ್ ಕೋರ್ಟಲ್ಲಿ ಬಿದ್ದಾಗಲ್ವ, ಬೈ ಚಾನ್ಸ್ ಕೋರ್ಟಿಗೆ ಹೋದರೆ
ಇದು ಬಿದ್ದೋಗಲಿ, ಸುಪ್ರೀಂ ಕೋರ್ಟ್ ಇಲ್ವಾ, ಹೋಗೋಣ, ಇನ್ನೂ ಎಲ್ಗನ್ ಬೇಕಾದ್ರೆ ಹೋಗೋಣ, ಇನ್ನೊಂದು ಆ್ಯಕ್ಟ್ ಮಾಡಿ.
ಸರಿ, ಫೈನಲಿ ಯಾವುದು ಸುಪ್ರೀಂ ಕೋರ್ಟಿನ ತೀರ್ಪೇ ಫೈನಲ್ ಅಲ್ಲ, ಅದು ಆಯಿತು, ಅದು ಒಪ್ಕೊಂಡ್ಬಿಡ್ತೀವಿ, ಕೊಡಲ್ಲ, ನಿಲ್ ಕೊಟ್ಬಿಡೋಣ. ನೆಕ್ಸ್ಟ್ ಇನ್ನೊಂದು ಆಗ್ತಾನೆ, ಅದಕ್ಕೆ ಏನಾದರೂ ಒಂದು ಬಿಂತ್ಲನ್ನಿ ಬಿಲ್ ಕ್ವಶನ್ ಮಾಡೋಕ್ಕೆ ಸಾಧ್ಯನೇ ಇಲ್ವಲ್ಲ ನಿಮಗೆ.
ಇನ್ನೊಂದು ಬಿಲ್ ತನ್ನಿ.
Bill is the final. ಆ ಬಿಲ್ನಲ್ಲಿ ನ್ಯೂನತೆಗಳು ಮಾತ್ರ ಅವ್ರು ಹಿಡಿಬೋದು ಅಷ್ಟೇ ಹೊರತು ಬಿಲ್ನೇ ನೀವು ತರಬಾರ್ದು ಅಂತ ಹೇಳಕ್ಕೆ ಸುಪ್ರೀಂ ಕೋರ್ಟ್ಗೆ ಎಲ್ಲಿದೆ?
ಯಾಕಂದ್ರೆ ಜನಪ್ರತಿನಿಧಿಗಳು ಸೇರ್ ಮಾಡಿರೋ ಬಿಲ್ ಅದು.
ಜನಪ್ರತಿನಿಧಿಗಳು ಜನದ ಅನುಕೂಲಕ್ಕೋಸ್ಕರ ಚಿಂತನೆ ಮಾಡಿರೋ ಬಿಲ್ಲು. ಆ ಬಿಲ್ನಲ್ಲಿ ಲೋಪ ಇದ್ದರೆ, ಬಿಲ್ಲು ಅಂದರೆ ಬಿಲ್ಲಿನ ಇಂಪ್ಲಿಮೆಂಟೇಷನ್ನಲ್ಲಿ ಲೋಪ ಇದ್ದಾಗ ತಲೆ ಕೆಡಿಸ್ಕೊ. ಈಗ ಈ ಬಿಲ್ ಇಂಪ್ಲಿಮೆಂಟೇಷನ್ ತೊಂದರೆ ಆಗುತ್ತೆ ಅಂತಂದ್ರೆ ಕೆತ್ತಾಕಿ ಅದಕ್ಕೆ ಹಂಗಾರೆ ಲೋಪ ಎಲ್ಲಿದೆ ಅಂತ ಆ ಲೋಪ ಸರ್ ಮಾಡಿ.
ಅದಕ್ಕೆ ತಜ್ಞರನ್ನ ಇಟ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ ಅಷ್ಟೇ ಅದನ್ನು.
ಹಾಂ, ನಿವೃತ್ತ ಸುಪ್ರೀಂ ಕೋರ್ಟ್ ತೀರು ಜಡ್ಜ್ಗಳನ್ನು ಕೂಡ ಕೊಂಡಿಸ್ಕೊಳ್ಳಿ. ಯಾಕೆ ಅಲ್ಲಿ ಬಿದ್ದೋಗುತ್ತೆ ಸುಪ್ರೀಂ ಕೋರ್ಟ್ ಹೋದ್ರೆ? ಬೀಳ್ದಂಗೆ ನಾವೇನು ಮಾಡ್ಬೇಕು? ಇದನ್ನ ನಾವು ಈ ಥರ ಮಾಡಲೇಬೇಕಾಗಿರೋದ್ರಿಂದ ಏನು ಮಾಡ್ಬೇಕು ಹೇಳಿ?
ಅಂದರೆ ಖಾಸಗಿಲಿ ತಾರತಮ್ಯ ಆಗ್ತಿದೆ,
ಹಂಡ್ರೆಡ್ ಪರ್ಸೆಂಟ್. ಖಾಸಗಿ ಅವ್ರಿಗೆ ಏನಾಗಿದೆ ಗೊತ್ತಾ ಸರ್, ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕ್ಕೆ ಅವ್ರಿಗೆ ಇನ್ನೊಂದು ಭಯ, ಲೋಕಲೈಟ್ಸ್ ಇಟ್ಬಿಟ್ರೆ ಇಲ್ಲಿ ಕೆಲಸಗಳು ಸ್ಕಿಲ್ಲೆಲ್ಲ ಅವ್ರಿಗೆ ಮಕ ಮಾ ಯೂನಿಯನ್ ಎಲ್ಲ ಮಾಡ್ಕೊಂಡು ನಮ್ಮ ಮೇಲೆ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ ಅನ್ನೋ ಭಯ. ಸ್ಟ್ರಾಂಗ್ಗಳು ಸ್ಟ್ರಾಂಗ್ ಮಾಡ್ಕೊಂಡು ಕೆಲ್ಸಕ್ಕೆ ಬರೋದಿಲ್ಲ, ಎಷ್ಟು ಸಂಬಳ ಕೊಟ್ಟರೆ ಬರ್ತೀವಿ, ಇನ್ನೇನು ಮಾಡ್ತೀವಿ ಅಂತ ಗಲಾಟೆ ಮಾಡ್ತಾರಲ್ಲ. ಅದು ಆ ಬೇರೆಯವ್ರ ಭಾಷೆ ಅದು ಕಿತ್ ಬಿಸಾಕ್ತೀನಿ ಗಲಾಟೆ ಮಾಡಿದ್ರೆ ಅಂತ ಯೂನಿಯನ್ ಮಾಡೋಕ್ಕೆ ಬಿಡೋದಿಲ್ವಲ್ಲ ಅವರು. ಆಮೇಲೆ ಅದು ಚದ್ರ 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 ಥರ ಎಲ್ಲ ಭಾಷೆಯನ್ನು ತೊಗೊಂಬಿಟ್ರೆ ಯೂನಿಯನ್ನೇ ಆಗಲ್ವಲ್ಲ ಸ್ಟ್ರಾಂಗು.
ಒಂದು ಒಂದು ಒಕ್ಕೂಟನೇ ಆಗಲ್ಲ ಅವರು.
ಇದ್ರ ಟ್ರಿಕ್ಸ್ ಇರ್ತದೆ.
ಸೊ ಇದು ಹಳೆ ಒಡೆದಾಳುವ ನೀತಿನೇ ಇದು.
ಹೌದು ಸರ್, ಹೌದು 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 ಹೌದು.
ನಮ್ಮ ಹಳೆ ಐತಲ್ಲ East India Company divide and rule.
ಇದೆಲ್ಲದೂ ಈ ಈ ಕಾರ್ಪೊರೇಟ್ ಕಂಪ್ನಿಗಳಿದಾವಲ್ಲ ದೊಡ್ಡವು, ಅದು ರಿಲಯನ್ಸ್ ಇರ್ಬೋದು, ಅಂಬಾನಿದಿರ್ಬೋದು, ಅದಾನಿದಿರ್ಬೋದು, ಇವ್ರದ್ದೆಲ್ಲ ನೆಟ್ವರ್ಕ್ ವಿತ್ ಸೆಂಟ್ರಲ್ ಗೌರ್ಮೆಂಟ್. ನಮಗೆ ಬೆನಿಫಿಟ್ ಈ ಥರ ಆದ್ರೂ ಮಾತ್ರ ಆಗುತ್ತೆ, ಈ ಥರ ಆದ್ರೂ ಮಾಡ್ಕೊಡಿ, ಈ ಥರ ಆದ್ರೂ ಮಾಡ್ಕೊಡಿ. ಅಂದರೆ ರಾತ್ರಿ ರಾತ್ರಿ ಒಂದು ಸಾವಿರ ಕೋಟಿ ದುಡ್ಡು ಲಾಭ ಮಾಡ್ಬೇಕು ನಾನು, ಎರಡು ಸಾವಿರ ಕೋಟಿ ನಿಮಗೆ ಬೇಕಲ್ಲ ಸ್ವಲ್ಪ, ನಿಮ್ಮ ಸರ್ಕಾರ ನಡ್ಸೋಕ್ಕೆ, ನಿಮ್ಮ ಸರ್ಕಾರದ ಚುನಾವಣೆ ನಡ್ಸೋಕ್ಕೆ ಬೇಕಲ್ಲ, ಆ ಲೆಕ್ಕದಲ್ಲಿ ಟೈಅಪ್ ಆಗ್ತಿರ್ತಾರೆ. ನಾನು ಮುಖ್ಯಮಂತ್ರಿಗಳು ಕೇಳೋದಿಷ್ಟೇ, ಮೂರು ವರ್ಷ ಅವ್ರು ಹೋಗೇ ಬಿಡ್ತೀನಿ ಅಂತಂದ್ರೆ ಹೋಗ್ಲಿ ಬಿಡಿ, ಏನು ಎಷ್ಟು ಲಾಸ್ ಆಗುತ್ತೋ ಅದನ್ನು ನಾವು ಕಾಸ್ಟ್ ಆಫ್ ಲಿವಿಂಗ್ ನಾವು ಕಟ್ ಮಾಡ್ಕೊಂತೀವಿ, ಬ ಜನನು ನಿಮಗೆ ತೊಂದರೆ ಆಗ್ದಂಗೆ ನೋಡ್ಕೋತೀವಿ,
So ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಬೇಕಾದ್ರೆ ತ್ಯಾಗ ಮಾಡೋಕೆ,
ತ್ಯಾಗ ಮಾಡ್ತೀವಿ. ಒಂದು ತೂಟ ಬಿಟ್ಬಿಟ್ಟು ಉಳಿಸ್ತೀವಿ ನಾವು ಬೇಕಾದ್ರೆ ಟ್ಯಾಕ್ಸ್, ಅಥವಾ ನಮ್ಮ ಮೇಲೆ ಟ್ಯಾಕ್ಸ್ ಇನ್ಯಾವ್ದನ ಇದೆಯಲ್ಲ ಅದನ್ನು ಒಂದೊಂದು ಪೈಸೆ ಜಾಸ್ತಿ ಮಾಡ್ಕೊಳ್ಳಿ, ಚಿಂತೆ ಇಲ್ಲ. ಇದಕ್ಕೆ ಯಾಕೆ ಬಲಿ ಆಗ್ಬೇಕು ನಾವು? ನಾನು ಹೋಗಿ ಅವ್ನ ಮನೆ ಬಾಗಿಲಲ್ಲಿ ನಿಂತ್ಕೋಬೇಕಾ?
ಅವನು ಯಾರೋ ಅವನ ಬೆದರಿಕೆಗೆಲ್ಲ ಬಗ್ಬಾರ್ದು ಅಂತ.
ನಾವು ಹೇಳೋದಕ್ಕಿಂತ ಸುಲಭ ಇರಲ್ಲ ಸರ್ಕಾರಕ್ಕೆ. ಇದನ್ನೇ ಬೇರೆ ಥರದಲ್ಲಿ ಗಂಭೀರವಾಗಿ ಚಿಂತನೆ ಮಾಡಿ ಇವತ್ತೇನೋ ಹೇಳವ್ರೆ, ಅದನ್ನು ಮುಂದಿನ ಕ್ಯಾಬಿನೆಟ್ ಪ್ರೆಷರ್ ಇದೆ ಅವ್ರಿಗೆ, ಕ್ಯಾಬಿನೆಟ್ನವ್ರದ್ದೇ. ಯಾಕೆ ಕ್ಯಾಬಿನೆಟ್ ಅವರವೇ ಸಂಪತ್ತ ಇದಾವಲ್ಲ, ಶೇರ್ ಹೋಲ್ಡರ್ಸ್ ಇರ್ತಾರಲ್ಲ ಇದೆಲ್ಲ. ಈಗ ಹೆಂಗೆ medical lobby, education lobby, ಆಮೇಲೆ ಹೆಲ್ತ್ ಲಾಬಿ ಇದ್ದಂಗೆ ಇದು ಒಂದು ದೊಡ್ಡ ಲಾಬಿ ಸರ್ ಇದು.
engineering lab, ಕಂಪ್ನಿ ಲಾಭಿಗಳು
ಹಾಂ, ಕಂಪ್ನಿ ಲಾಬಿ ಭಾಳ ದೊಡ್ಡದು. ಯಾಕೆ ಅಂತಂದರೆ ಇಡೀ ದೇಶವನ್ನೇ ಕಂಟ್ರೋಲ್ ಮಾಡೋ ಸಾಮರ್ಥ್ಯ ಇರ್ತದಲ್ಲ ಸರ್ ಅವರಿಗೆ. ಒಂದು ಎರಡು ಕೋಟಿ ವ್ಯವಹಾರ ಅಲ್ವಲ್ಲ ಸರ್ ಅವ್ರದ್ದು, ಹತ್ತು ಸಾವಿರ ಲಕ್ಷ, ಒಂದೂವರೆ ಲಕ್ಷ ಕೋಟಿ, ಐದು ಸಾವಿರ ರೂಪಾಯಿ ಕೊಟ್ಟು ಮದುವೆ ಮಾಡ್ದ ಅಂದರೆ ಇಂಥವ್ರಿಗೆ ನೀವು ಸಪೋರ್ಟ್ ಮಾಡಿರೋದ್ರಿಂದಲೇ ತಾನೇ ಅದಾಗಿರೋದು.
ಐದು ಸಾವಿರ ಕೋಟಿ.
ಮಾಡೋ ಅಗತ್ಯ ಆಯ್ತಾ? ಅದಕ್ಕೆ ಯಾಕೆ ಸ ಕೇಂದ್ರ ಸರ್ಕಾರ ಒಂದು ಅಡ್ಡಿ ಮಾಡೋಕ್ಕಾಗ್ತಿರ್ಲಿಲ್ಲ?
ನೀನು ಐದು ಸಾವಿರ ಮದುವೆ ಮಾಡಬೇಡ, ಸಿಂಪಲ್ಲಾಗಿ ಮಾಡಿ ಆ ಐದು ಸಾವಿರ ರೂಪಾಯಿ ಸರ್ಕಾರಕ್ಕೆ ಯಾವುದೋ ಒಂದು ಅನುಕೂಲ ಕೊಡು, ಇಂಥದ್ದು ಕೊಡು ಅಂತ ಹೇಳ್ಬೋದಾಗಿತ್ತಲ್ಲ.
ಬಟ್ ನನ್ನ ಖಾಸಗಿ ದುಡಿಮೆ ನಿನ್ಗೆ ಯಾಕಪ್ಪ?
ಆ ಖಾಸಗಿ ದುಡಿಮೆನ ನೀನು ನ್ಯಾಯ ಮಾಡಿದ್ಯಾ? ರೈಡ್ ಮಾಡಿ ನೋಡೋಣ, ಅಕೌಂಟ್ಸ್ ಚೆಕ್ ಮಾಡಿಬಿಡಿ, ಎಷ್ಟು ಬ್ಯಾಂಕ್ ಇದು ಇದ್ರದ್ದು ಮನಿ ಲ್ಯಾಂಡ್ರಿಂಗ್ ಬರ್ತದಲ್ಲ, ಆ ಕೇಸ್ಗಳು ಎಲ್ಲರೂ ಸಿಕ್ಕಾಕೊಂಡ್ಬಿಡ್ತಾರೆ. ಅವ್ರ ವ್ಯವಹಾರ ಎಲ್ಲ ಪ್ರಪಂಚದಾದ್ಯಂತ ಇದೆ. ನೆಟ್ಟಿಗೆ ಮಾಡಿದಾರಾ? ಹ್ಞೂ ಅಂತ ನೀವು ಹೇಳೋಕ್ಕಾಗಂದ್ರೆ ಮಾಡಿ, ಹಂಗಾರೆ ಎನ್ಕ್ವೈರಿ ಮಾಡಿಸಿ. ಎಲ್ಲೋ ಒಂದು ಕಡೆ ಲಾಭ ಜಾಸ್ತಿನೇ ತಗೊಂಡಿರೋದ್ರಿಂದ ತಾನೇ ಆಗಿರೋ ಸರ್, ಅದು ಕೂಡ ಲಾ ಲೂಟಿನೇ ತಾನೆ. ಈಗ ಏರೋಪ್ಲೇನ್ ಟಿಕೆಟು ಎಲ್ಲ ಲಾಭ ಮಾಡಿ ಕೂಡ ಒಂದು ಐದು ಸಾವಿರ ರೂಪಾಯಿನಲ್ಲಿ ಯಾವುದೋ ಊರಿಗೆ ಹೋಗೋದಕ್ಕೆ ಅದರಲ್ಲಿ ಒಂದು ಸಾವಿರ ರೂಪಾಯಿ ಲಾಭ ಇದೆ ಅಂದರೆ ಒಪ್ಪೋಣ. ಐದು ಸಾವಿರದಲ್ಲಿ ಒಂದು ಸಾವಿರನೇ ಖರ್ಚಾಗಿ ನಾಲ್ಕು ಸಾವಿರನೇ ನಾನು ಒಬ್ಬರಿಗೆ ಬರ್ತಿದ್ದೆ ಅನ್ನೋದಾದರೆ ಅದು ನ್ಯಾಯವಾದ ವ್ಯಾಪಾರನ? ಹಾಗೆ ನಾನು ಹೇಳ್ತೀನಿ.
ನನ್ನ ಕರ್ತವ್ಯನ ನಿಭಾಯಿಸಕ್ಕಾಗದೆ ಹಾಗೆ ಹೋಗ್ಬಿಡ್ತೀನೋ ಅನ್ನೋ ಭಯದಲ್ಲಿ ಜೀವ ಬಿಗಿ ಹಿಡಿದ್ಕೊಂಡು ಕಾಯ್ತಾ ಇದ್ದೆ ಕಣೋ.
ಇದು ನಾವು ಬಿಡೋಕ್ಕಾಗಲ್ಲ ಇದ್ರದ್ದು ಹೋರಾಟನ, ಅವ್ರು ಎದುರ್ಕೊಂಡು ನಾವು ಮಾಡೋಕ್ಕಾಗತ್ತೆ. ಸರ್ಕಾರ ಹಂಗಾರೆ ನೀವು ಅದನ್ನೆಲ್ಲ ಮುಂದಾಲೋಚನೆ ಯಾಕೆ ಮಾಡಲಿಲ್ಲ? ಇದು ಎಷ್ಟು ವರ್ಷದ ಹೋರಾಟ ಇವತ್ತಿಂದ?
ಹೌದು ಅಲ್ಲ, ಮುನ್ನೆಲೆಗೆ ಬರುತ್ತೆ, ಮತ್ತೆ ಹಿಂದೆ ಕೊಟ್ಟಾಗುತ್ತೆ, ಮುನ್ನೆಲೆಗೆ ಬರುತ್ತೆ. ಪ್ರತಿ
ಈಗ ಇಕ್ಕಟ್ಟಿಗೆ ಸಿಗಾಕೊಂತಾರೆ, ಬೀದಿಗೆ ಎಲ್ಲರೂ ಬರಬೇಕಾಗತ್ತೆ.
ಭಾವನಾತ್ಮಕವಾದ ವಿಚಾರನ ಬಿಟ್ಟು ಯೋಚನೆ ಮಾಡೋದಾದರೆ, ಕಾರ್ಪೊರೇಟ್ಗಳು ವಾದಿಸ್ತಿದಾರಲ್ಲ, ನಮ್ಮ ಕನ್ನಡ ಅಥವಾ ಇಲ್ಲಿ ಕರ್ನಾಟಕದಲ್ಲಿ ಕೊಡ್ತಿರೋ ಶಿಕ್ಷಣದ ಗುಣಮಟ್ಟ ಸರಿ ಇಲ್ಲ, not up to the mark, skills ಸರಿ ಇಲ್ಲ ಅಂದು, ಅದು ಸುಳ್ಳ?
ಅದು ಸುಳ್ಳು. ಆ್ಯಕ್ಚುಲಿ ನಮ್ಮ ಎಂಟೈರ್ ಕಂಟ್ರಿ ಒಳಗೆ ಕೇರಳ ಮತ್ತೊಂದು ಎರಡು ಮೂರು ಸ್ಟೇಟ್ ಜೊತೆ ಒಳಗೆ ನಮ್ಮದು ಬೆಸ್ಟ್ ಎಜುಕೇಷನ್ ಇದೆ. ಡೆಲ್ಲಿ ಇಂಥದ್ದೆಲ್ಲ. ನಿಮಗೆ ಮಧ್ಯಪ್ರದೇಶ, ಉತ್ತರ ಪ್ರದೇಶದಲ್ಲಿ ಕಲಿಸ್ತಿರೋದು ನೋಡಿದ್ರೆ ಅದು ಯಾವುದೂ ಸ್ಕಿಲ್ಲು ಇಲ್ಲ, ಎಂಥದ್ದು ಇಲ್ಲ. ಭಾಷೆ ಆಧಾರದ ಮೇಲೆ ಸ್ಕಿಲ್ನ ಅಳಿತಾ ಇದ್ದಾರೆ ಅಲ್ಲಿ. ಹಿಂದಿ ಚೆನ್ನಾಗಿ ಗೊತ್ತಿದ್ರೆ ಅವನಿಗೆ is A good ಅಂತ, ಹಿಂದಿ ಕಮ್ಯುನಿಕೇಷನ್. ಇಲ್ಲ, ಆ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇಂಗ್ಲೀಷ್ ನೆಟ್ಟಿ ಬರಲ್ಲ ಇಲ್ಲಿ ತಗೊಂಡ್ರವ್ರಿಗೆಲ್ಲ ಅಂತ ಕಾಣಿಸುತ್ತೆ, ಗೊತ್ತಿಲ್ಲ ನನಗೆ. ಅದನ್ನು ನಾನು ಒಪ್ಪೋದಿಲ್ಲ. ಆಯಾ ರಾಜ್ಯಕ್ಕೆ ಮೀತ ಸೀಮಿತವಾಗಿರ್ಬೇಕಾಗಿರೋದನ್ನ ಇಡಬೇಕಾಗುತ್ತೆ, ಕಡಿಯೋಕ್ಕಾಗದ್ರೆ ಬಿಟ್ಟು ಹೋಗಲಿ ಅಷ್ಟೆ.
ಈ ಕೇಂದ್ರ ಸರ್ಕಾರಿ ಉದ್ಯೋಗಗಳಲ್ಲೂ ಕೂಡ ನಮ್ಮ ಹುಡುಗರಿಗೆ, ಕನ್ನಡದ ಹುಡುಗ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಈ ಪರೀಕ್ಷೆಗಳು ಅವ್ರ ಬಾ ಹಿಂದಿಲಿರುತ್ತೆ, ಇಲ್ಲ ಇಂಗ್ಲೀಷಲ್ಲಿರುತ್ತೆ, ಸ್ಥಳೀಯ ಭಾಷೆಯಲ್ಲಿ ಮಾಡಬೇಕು ಅಂತ ಹೊರಟು
ಅಲ್ಲ, ಅದು ಮಲತಾಯಿ ಧೋರಣೆ ಆಗ್ತಿರೋದು ಅಲ್ಲೇನೆ. ನಿಮಗೆ ಸೆಲೆಕ್ಷನ್ಗೆ ಹೋದಾಗ ಹಿಂದಿನಲ್ಲಿ ಪೇಪರ್ ಇಟ್ಬಿಟ್ರೆ ಯಾರು ಪಾಸ್ ಆಗ್ತಾರೆ ಹೇಳಿ ಸರ್? ನಮ್ಮ ಹುಡುಗನಿಗೂ ನಾಲೆಡ್ಜ್ ಇದೆ, ನಿಮ್ಮವನಿಗೂ ನಾಲೆಡ್ಜ್ ಇದೆ.
ಹಿಂದಿ ಚೆನ್ನಾಗಿ ಬರೋಣ ಆಗ್ತಾನೆ.
ಹಿಂದಿನ ಸುಮಾರು ಕಡಿಮೆ ಇದ್ದರೂ ಕೂಡ ಇವನಿಗಿಂತ ಮಾರ್ಕ್ಸ್ ಕಡಿಮೆ ಜಾಸ್ತಿ ತೊಗೊತಾನೆ ಅವನು. Because ಇವನು ತೊಗೊಳ್ಳೋದು ಇಂಗ್ಲೀಷ್ನಲ್ಲಿ ತಪ್ಪು ತಪ್ಪು ಬರೀತಾನೆ ಅವನು ಇಂಗ್ಲೀಷ್. ಹಾಗಾದರೆ ಇಂಗ್ಲೀಷ್ ಕಾಮನ್ ಅಂತ ಅಂದ್ಬಿಟ್ಟು ಇಂಡಿಯಾದಲ್ಲಿ ತಂದುಬಿಟ್ಟು ಎಲ್ಲನೂ ಮಾಡ್ಬೇಕಾಗಿ ಬರುತ್ತೆ ನೀವು. ಹಾಗಾಗೋದಿಲ್ಲ ನೀವು.
ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.